ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು.
ಅಪ್ಪ ಉತ್ತಮವಾದಂಥ ಆಡಳಿತವನ್ನು ಕೊಡಬೇಕು ಅನ್ನೋದೇ ಅವ್ರ ಜವಾಬ್ದಾರಿ ಇರುತ್ತೆ, ಅವರ ಪ್ರಯತ್ನಗಳು ಕೂಡ ಹಾಗೆ ಇರುತ್ತೆ. ಆದರೆ ಕೆಲವು ಸರಿ ನಿರೀಕ್ಷೆಗಳನ್ನು ಮೀರಿ ಇಂಥ ಅನಾಹುತಗಳು, ಸಂದರ್ಭಗಳು, ಸನ್ನಿವೇಶಗಳು ಆಗ್ತವೆ. ಆದರೆ ಇದರಿಂದ ನಾವು ಮುಂದಿನ ದಿವಸಗಳಲ್ಲಿ ಹಂಗೆ ಆಗದೆ ಇರೋಂಥ ರೀತಿಯಲ್ಲಿ ನಾವು ಎಚ್ಚರಿಕೆಯನ್ನು ಯಾವ ರೀತಿಯಾಗಿ ವಹಿಸ್ಬೋದು, ಅದಕ್ಕೇನು ಕ್ರಮಗಳನ್ನು ತಗೊಳ್ಬೇಕು ಅಂಥೇಳಿ ಖಂಡಿತವಾಗ್ಲೂ ಕೂಡ ಅದರ ಅಗತ್ಯ ಇದೆ ಅಂಥೇಳಿ ಈ ಎರಡು ಘಟನೆಗಳು ಏನು ನಡೆದಿದ್ದಾವೆ ಇತ್ತೀಚೆಗೆ ಒಂದೇ ಒಂದು ಎಂಟತ್ತು ದಿವಸದಲ್ಲೇ ಭಾಳ ದುರ್ಘಟನೆಗಳು, ಒಂದು ರೀತಿ ಮನಸ್ಸನ್ನು ಕಲಕ್ತಕ್ಕಂಥ ಘಟನೆಗಳಾಗಿದ್ದಾವೆ. ಆ ಎಲ್ಲ ಯಾರೆಲ್ಲ ಕುಟುಂಬದವ್ರು ತೀರ್ಕೊಂಡಿದ್ದಾರೆ, ಅದು ಕೆ ಎಸ್ ಸಿ ಎ ದುರಂತದಲ್ಲಿರ್ಬೋದು ಅಥವಾ ನಿನ್ನೆ ಅಹಮದಾಬಾದ್ ಏರ್ಪೋರ್ಟಲ್ಲಾದಂಥ ದುರ್ಘಟನೆ ಏನಿದೆ, ಅವರೆಲ್ಲರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ, ಅವರೆಲ್ಲರ ಕುಟುಂಬಕ್ಕೆ ಒಳ್ಳೆಯದನ್ನು ಬಯಸ್ತೇನೆ. ಮತ್ತು ನಿನ್ನೆ ಅಹಮದಾಬಾದ್ನಲ್ಲಿ ನಡೆದಂಥ ಘಟನೆ ಹಿನ್ನೆಲೆಯಲ್ಲಿ ಆ ಎಲ್ಲ ಕುಟುಂಬಗಳಿಗೂ ಕೂಡ ಕೇಂದ್ರ ಸರ್ಕಾರ ಬಹಳ ದೊಡ್ಡ ಪ್ರಮಾಣದಲ್ಲೂ ಕೂಡ ನೆರವಾಗಬೇಕಾಗುತ್ತೆ. ಯಾರ್ಯಾರು ಎಲ್ಲೆಲ್ಲಿಂದನೋ ಬಂದಿದ್ದರು, ಆ ಕುಟುಂಬಗಳ ಪರಿಸ್ಥಿತಿ ಏನಿದೆಯೋ ಗೊತ್ತಿಲ್ಲ. ಆದರೆ ಅವರೆಲ್ಲರಿಗೂ ಕೂಡ ಒಂದು ಭರವಸೆ ಕೂಡ ಬರಬೇಕಾಗುತ್ತೆ. ನಾಳೆ ಒಂದು ಒಂದು ಭರವಸೆ ಬೇಕಲ್ಲ, ಇಂಥ ಘಟನೆಗಳಿಂದ ಸಾರ್ವಜನಿಕರಲ್ಲಿ, ಜನಗಳಲ್ಲಿ ಒಂದು ಭರವಸೆ ಬೇಕಾಗುತ್ತೆ. ನಾಳೆ ಇಲ್ಲಿ ಏನಾದರೂ ಒಂದು ಕ್ರಿಕೆಟ್ ಮ್ಯಾಚ್ ಆಡುವಾಗ ಮತ್ತು ಇನ್ನೊಂದು ಯಾವುದೋ ಒಂದು ಇವೆಂಟ್ ಆಗುವಾಗ ಅಲ್ಲಿ ಜನರು ಭಾಗವಹಿಸಬೇಕು, ಪ್ರೋತ್ಸಾಹ ಬರಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿರುತ್ತೆ. ಆ ಜನಗಳಲ್ಲಿ ಏನು ಭರವಸೆ ಹೊರಟೋಗಿರುತ್ತಲ್ಲ, ಆ ಭರವಸೆಯನ್ನು ಮತ್ತೆ ವಾಪಸ್ ಪಡ್ಕೊಳ್ಬೇಕಲ್ಲ. ಜನರೇ ಇಲ್ಲದೆ ಇದ್ರೆ, ಬೆಂಬಲಿಗರೇ ಇಲ್ಲದಿದ್ರೆ ಯಾವ ಇವೆಂಟು ಸಕ್ಸಸ್ಫುಲ್ ಆಗೋದಿಲ್ಲ. ಹಾಗೇನೆ ನಿನ್ನೆ ಅಹಮದಾಬಾದ್ನಲ್ಲಿ ನಡೆದಿರುವಂಥ ಘಟನೆ ಇದೆಯಲ್ಲ, ಮತ್ತೆ ಯಾರಾದರೂ ವಿಮಾನ ಪ್ರಯಾಣ ಮಾಡೋರೆಲ್ಲ ಈಗ ಪೋಸ್ಟ್ಪೋನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಪೋಸ್ಟ್ಪೋನ್ ಮಾಡ್ಕೊಳ್ತಾರೆ ಸದ್ಯಕ್ಕೆ. ಅದಕ್ಕೊಂದು ಭರವಸೆ ಬರಬೇಕಲ್ಲ. ಈಗ ರೈಲಿನ ರೈಲ್ವೆಗಳಲ್ಲೂ ದುರಂತ ಆಯಿತು ಇತ್ತೀಚೆಗೆ, ಎರಡು ಮೂರು ಪ್ರಕರಣಗಳು ಕೂಡ ಆಯಿತು. ಹಾಗಾಗಿ ಸರ್ಕಾರಗಳ ಜವಾಬ್ದಾರಿ ಏನು ಅಂದರೆ ಮುಂದೆ ಆ ರೀತಿಯ ಘಟನೆಗಳಾಗದೇ ಇರತಕ್ಕಂಥ ರೀತಿಯಲ್ಲಿ ತಪ್ಪಿತಸ್ಥರನ್ನು ಹೊಣೆಗಾರನ ಮಾಡ್ತಕ್ಕಂಥದ್ದು ಮತ್ತು ಅವರಿಗೆ ಕ್ರಮಗಳನ್ನು ತಗೊಳ್ಳೋಂಥದ್ದು, ಮತ್ತು ಮುಂದೆ ಆಗಾಗದೇ ಇರೋಂಥ ರೀತಿಯಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಸಂಬಂಧಪಟ್ಟವರಲ್ಲಿ ಭರವಸೆ ಬರ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನಗಳನ್ನು ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಮಾಡಿಕೊಂಡು ಹೋದಾಗ ನಾವು ಒಂದು ಅಭಿವೃದ್ಧಿ ಹೊಂದಿರುವಂಥ ರಾಜ್ಯ, ನಾವೊಂದು ಅಭಿವೃದ್ಧಿ ಹೊಂದಿರುವಂಥ ರಾಷ್ಟ್ರ ಆಗುತ್ತೆ ವಿನ ಬರೀ ಬಾಯಿ ಮಾತಲ್ಲಿ ನಾವು ಅಭಿವೃದ್ಧಿ ಹೊಂದಿರೋ ರಾಷ್ಟ್ರ ಅಂತನೋ, ನಾವು ಅಭಿವೃದ್ಧಿ ಹೊಂದ್ತಾ ಇರ್ತಕ್ಕಂಥ ಹೊಂದಿರುವಂಥ ರಾಜ್ಯ ಅಂತ ಹೇಳಿ ಹೇಳಲಿಕ್ಕಾಗೋದಿಲ್ಲ. ಆದ್ದರಿಂದ ಇಂಥ ಘಟನೆಗಳನ್ನು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಇದನ್ನು ನೆಗ್ಲೆಕ್ಟ್ ಮಾಡ್ತಕ್ಕಂಥ ಘಟನೆಗಳಲ್ಲ ಇದನ್ನು. ಸೊ ಇದರಿಂದ ನಾವು ತಿಳ್ಕೊಳ್ಳುವಂಥದ್ದು ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಭಾಳ ದೊಡ್ಡ ಪ್ರಮಾಣದಲ್ಲಿದ್ದಾವೆ ಅಂತ ಹೇಳಿ ಸರ್ಕಾರಗಳು ಎಚ್ಚೆತ್ಕೋಬೇಕು. ಇಂಥದ್ರ ಬಗ್ಗೆ ಜನಗಳಲ್ಲಿ ಭರವಸೆ ಬರ್ತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಹಾಕೋಬೇಕು. ಮತ್ತು ಎಲ್ಲೆಲ್ಲಿ ಕಾನೂನುಗಳನ್ನು ಮಾರ್ಪಾಡುಗಳಾಗಿ ಅಗತ್ಯ ಇದೆ ಅದನ್ನು ಕೂಡ ಮಾಡ್ಕೊಳ್ಬೇಕು. ನಿಯಮಗಳನ್ನು ಎಲ್ಲೆಲ್ಲಿ ತಿದ್ದುಪಡಿ ಮಾಡ್ಕೊಳ್ಬೇಕು ಅದನ್ನು ಕೂಡ ಮಾಡ್ಕೊಳ್ಬೇಕು ಅಂಥೇಳಿ ಯಾರು ಮೃತ್ಯುಗೆ ಮೃತ್ಯು ಆಗಿದ್ದಾರೆ ಆ ಕುಟುಂಬಗಳ ನೆರವಿಗೆ ಹೋಗಬೇಕು ಅಂಥೇಳಿ ಮತ್ತೆ ನಾನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ನಮಸ್ಕಾರ.